ಸರ್ ವೀಕ್ಷಕರೇ, ಇದೀಗ ನಮ್ಮ ಜೊತೆ ಸಮಾಜ ಸೇವಕ ವೀರೇಶ್ ಹಿರೇಮಠ ಅದರ ಕಳೆದ 20 ವರ್ಷದಿಂದ ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಸರ್, ಏನೇನು ಸಮಾಜ ಸೇವೆ ಮಾಡ್ತಾ ಇದ್ದೀರಿ ಮತ್ತು ಇತ್ತೀಚೆಗೆ ಏನು ಮಾಡಿರಿ?
ಧಾರ್ಮಿಕ ಸೇವೆಯನ್ನು ಮಾಡ್ತಾ ಇದ್ದೀವಿ, ಶೈಕ್ಷಣಿಕ ಸೇವೆ, ಆಮೇಲೆ ವಿಶೇಷವಾಗಿ ಅಂದ್ರೆ ನೈಸರ್ಗಿಕ ಸೇವೆ. ಅಂದ್ರೆ ನಿಸರ್ಗ ಇದು ಉಳಿಬೇಕು, ಆಮೇಲೆ ಮುಂದಿನ ಪೀಳಿಗೆಗೆ ಇದೇ ತರ ನಮಗೆ ಸಿಗಬೇಕು ಅಂತಂತಂದ್ರೆ ನಾವೇನ್ರಿ ಆ ನಿಸರ್ಗದ ಬಗ್ಗೆ ಹೆಚ್ಚಿಗೆ ಕಾಳಜಿ ತಗೊಂಡು ನಿಸರ್ಗವನ್ನು ಉಳಿಸೋದಕ್ಕಾಗಿ ಆದಷ್ಟು ಸಮಾಜ ಸೇವೆನ ಹೆಚ್ಚಿಗೆ ಒತ್ತು ಕೊಟ್ಟು ಮಾಡ್ತಾ ಇದೀವಿ.
ಅಲ್ಲ, ಒಂದು ಬಿಜಿ ಶೆಡ್ಯೂಲ್ದಲ್ಲಿ ನೀವು ಒಂದು ಹಾಸ್ಪಿಟಲ್ ಕೆಲಸ ಮಾಡ್ತೀರಿ, ಭಾಳ ಒತ್ತಡ ಇರ್ತೈತಿ, ಭಾಳ ಪ್ರೆಷರ್ ಇರ್ತೈತಿ. ಈ ಎಲ್ಲ ಕೆಲಸಗಳು ನೀವು ಹೆಂಗೆ ಟೈಮ್ ತೆಗಿತೀರಿ ಈ ಸಮಾಜ ಕಾರ್ಯಕ್ಕಾಗಿ?
ಏನಿಲ್ಲ ರೀ, ಯಾಕಂತಂದ್ರೆ ಇಲ್ಲಿ ಒತ್ತಡವನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕಾಗಿನೇ ನಾನು ಈ ಖುಷಿಗಾಗಿನೇ ಈ ಸಮಾಜ ಸೇವೆಯನ್ನು ಮಾಡ್ತೇನೆ ರೀ. ಈ ಸಮಾಜ ಸೇವೆ ಮಾಡೋದ್ರಿಂದ ಖುಷಿ ಸಿಗ್ತದ್ರಿ, ಸಮಾಧಾನ ಸಿಗ್ತತ್ರಿ, ಶಾಂತಿ ಸಿಗ್ತತ್ರಿ. ಅದಕ್ಕಾಗಿನೇ ಈ ಕೆಲಸವನ್ನು ಮಾಡ್ತೀನಿ ನಾನು.
ಮುಂದೆ ಏನೇನು ಮಾಡೋದು?
ಮುಂದೆ ಇನ್ನೂ ಬಹಳಷ್ಟು ಕೆಲಸ ಇವೆ ರೀ. ಅಂದ್ರೆ ಈ ನಿಸರ್ಗಕ್ಕಾಗಿ ಒಂದು ವರ್ಷಕ್ಕೆ 1008ರಿಂದ ಲಕ್ಷ ಗಂಟ್ಲೆ ಜನ ಲಕ್ಷ ಗಂಟ್ಲೆ ಗಿಡ ಹಚ್ಚುವಂತ ಒಂದು ಉದ್ದೇಶ ಇದೆ, ಸಂಕಲ್ಪ ಇಟ್ಕೊಂಡಿವ್ರಿ. ಅದೇ ತರ ಕೆಲಸ ಮಾಡ್ತಾ ಇದೀವ್ರಿ. ನನ್ನ ಜೀವನದೊಳಗೆ ಇನ್ನೊಂದು ಆಸೆ ಮತ್ತು ಕನಸನ್ನು ಇಟ್ಕೊಂಡಿವ್ರಿ. ಸರಾಸವಾಗಿ ಯಾರಿಗಾದ್ರೂ ಜಾಬ್ ಬೇಕಂತೇಳಿ ಬಂದವರಿಗೆ, ಬಡವರಿಗೆ, ಆಮೇಲೆ ಅವ್ರಿಗೆ ಅಂತವ್ರಿಗೆ ನಿರುದ್ಯೋಗ ಅಂತ ನಿರುದ್ಯೋಗ ಇರುವವರಿಗೆ ಉದ್ಯೋಗ ಬೇಕಂತ ಬಂದವರಿಗೆ 1 ಲಕ್ಷ ನನ್ನ ಜೀವನ ತನಕ, ನನ್ನ ಉಸಿರು ಇರೋ ತನಕ 1 ಲಕ್ಷ ಜನರಿಗೆ ನಾನು ಉದ್ಯೋಗ ಕೊಟ್ಟ ಅನುಕೂಲ ಮಾಡಿಕೊಡ್ಬೇಕಂತ ಅನ್ನುವಂತ ಒಂದು ಸಂಕಲ್ಪ ಇಟ್ಕೊಂಡಿನಿ. ಒಂದು ಕನಸು ಇದೆ ನಂದು.
ಭಾಳ ದೊಡ್ಡ ಸಂಕಲ್ಪ ಇಟ್ಕೊಂಡು 1 ಲಕ್ಷ ಯುವಕರಿಗೆ ನೀವು ಉದ್ಯೋಗ ಕೊಡ್ಬೇಕು, ಹೇಗೆ ಅದ ಯಾವ ತರ ಪ್ಲಾನ್ ಮಾಡ್ಕೊಂಡ್ರಿ?
ಉದ್ಯೋಗ ಕೊಡ್ಬೇಕು. ಪ್ಲಾನ್ ಅಂತಂತಂದ್ರೆ ನೋಡ್ರಿ, ನನಗ ಪರಿಚಯ ಇದ್ದಂತವ್ರು ಬಹಳಷ್ಟು ಸಂಘ ಸಂಸ್ಥೆಗಳಿವೆ ರೀ, ಆಸ್ಪತ್ರೆಗಳಿವೆ. ಆಮೇಲೆ ಬಹಳಷ್ಟು ಕಡೆ ನನಗೆ ಪರಿಚಯ ಇದ್ದವ್ರು ಒಳ್ಳೆ ಜನನೂ ನನ್ನ ಜೊತೆ ಇದ್ದಾರೆ. ನಾನೇನ್ ಮಾಡ್ತೇನೆ, ಅವ್ರಿಗೆ ಉದ್ಯೋಗ ಬೇಕಂತ ಬಂದವ್ರಿಗೆ ರೀ ಬಹಳಷ್ಟು ಕಡೆ ಏನ್ ಮಾಡ್ತೇನೆ, ಒಂದು ಹಾಸ್ಪಿಟಲ್ ಬೇಕಂದ್ರೆ ಅಲ್ಲಿ ಹಚ್ಕೊಡ್ತೇನೆ ರೀ, ಇಲ್ಲ ಸಂಘ ಸಂಸ್ಥೆದೊಳಗೆ ಬೇಕಂತಂದ್ರೆ ಅಲ್ಲಿ ಹಚ್ಕೊಡ್ತೇನೆ ರೀ. ಇಲ್ಲ ಅಂತಂತಂದ್ರೆ ನಮ್ಮ ಹಾಸ್ಪಿಟಲ್ದಾಗ ಅವಶ್ಯಕತೆ ಐತಂದ್ರೆ ನಮ್ಮ ಹಾಸ್ಪಿಟಲ್ದಾಗ ತಗೋತೇನೆ ರೀ. ಆಮೇಲೆ ಒಳ್ಳೆ ಡಿಗ್ರಿ ರ್ಯಾಂಕಿಂಗ್ ಸ್ಟೂಡೆಂಟ್, ರ್ಯಾಂಕ್ ಸ್ಟೂಡೆಂಟ್ ಇದ್ರಂದ್ರೆ ಅವ್ರಿಗೆ ಅವ್ರ ಗೌರ್ಮೆಂಟ್ ಆಫೀಸರ್ಗೆ ಭೇಟಿಯಾಗಿ ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರ ಮಾರ್ಗದರ್ಶನ ತಗೊಂಡು ಅಲ್ಲೇ ಹಚ್ಕೊಡಕ್ ಪ್ರಯತ್ನ ಮಾಡ್ತೇನೆ ರೀ. ಈ ತರ ಮಾಡಿ ನಾನು ಆಲ್ರೆಡಿ ಈಗ ಸಾವಿರಾರು ಜನರಿಗೆ ನಾನು ಉದ್ಯೋಗವನ್ನ ದೊರಕಿಸಿಕೊಟ್ಟೇನೆ.
ಸೊ ಇವತ್ತಿನ ಏನು POINT NEWS ವಿಶೇಷ ಅಂದ್ರೆ ಇವತ್ತು ಸಮಾಜ ಸೇವಕರು ನಮ್ಮ ಜೊತೆ ತನ್ನ ಮಾಹಿತಿಯನ್ನು ಏನು ತನ್ನ ಫ್ಯೂಚರಲ್ಲೇ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಮಾಹಿತಿ. ಧನ್ಯವಾದ ಸರ್.
ನಮಸ್ಕಾರ.